ಪಂಚಾಂಗದ ಆಧಾರದ ಮೇರೆಗೆ ಗಣಪತಿ ಮೂರ್ತಿಯನ್ನು ಮನೆಗೆ ತರುವಾಗ ಮತ್ತು ಗ್ರಾಮಗಳಿಗೆ ತರುವಾಗ ಶುಭ ಮುಹೂರ್ತ ಗಳಿಗೆ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಆಗಿ ಗಣಪತಿ ಮೂರ್ತಿನಲ್ಲಿ ಏನಾದರೂ ಲೋಪದೋಷಗಳಿದೆಯಾ ಅನ್ನುವಂಥದ್ದು ನಾವು ಸೂಕ್ಷ್ಮವಾಗಿ ನೋಡಬೇಕಾಗುತ್ತದೆ. ಡ್ಯಾಮೇಜ್ ಆಗಿದೆಯಾ ಮತ್ತು ಎದೆ ಏನಾದ್ರೂ ಕೂಡ ಬಿರುಕು ಬಿಟ್ಟಿದೆಯಾ ಮತ್ತು ತರುವಂತಹ ಸಮಯದಲ್ಲಿ ಸಂದರ್ಭದಲ್ಲಿ ನಾವೂ ಕೂಡ ಶುದ್ಧವಾಗಿ ಇಲ್ಲ ಅಂತಂದಾಗ ನಮಗೆ ಪ್ರತಿಫಲ ಸಿಗೋದಿಲ್ಲ, ಫಲ ಸಿಗೋದಿಲ್ಲ. ಆದ ಕಾರಣದಿಂದ ನಾವು ಶುದ್ಧವಾಗಿದ್ದುಕೊಂಡು ಗಣಪತಿ ಮೂರ್ತಿಯನ್ನು ತರುವಂಥದ್ದನ್ನು ಕೂಡ ತುಂಬ ವಿಶೇಷವಾದ ಸಮಯ ಗಳಿಗೆ ಅನ್ನುವಂಥದ್ದು. ಮತ್ತು ಎಷ್ಟು ಜನ ಹೋಗಬೇಕು, ಎಷ್ಟು ಜನ ತರಬೇಕು ಮತ್ತು ಯಾವ ಮುಖ ಮಾಡಿ ಗಣಪತಿ ಮೂರ್ತಿಯನ್ನು ಫಸ್ಟು ಕೊಂಡ್ಕೊಳ್ಳೋದಾಗಲಿ ಮತ್ತು ತಯಾರಿಸಿದಂತಹ ಜಾಗದಲ್ಲಿ ನ ಅಥವಾ ನಾವೇ ಸ್ವಯಂ ತಯಾರಿಸಿದಂತಹ ಕೂರಿಸೋದಕ್ಕಿಂತ ಮುಂಚಿತವಾಗಿ ಗಣಪತಿ ವಿಗ್ರಹವನ್ನು ಎತ್ಕೊಳ್ಳುವಂಥದ್ದು ದಿಕ್ಕು ಅನ್ನುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ ಈ ದಿನ ಮಾತ್ರನೇ ವಿಶೇಷವಾಗಿ. ಮತ್ತು ಮನೆ ಒಳಗಡೆ ಗಣಪತಿ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡುವಂಥದ್ದು ಮೆಜರ್ಮೆಂಟ್ ಹೈಟು ಅನ್ನುವಂಥದ್ದು ಎಷ್ಟು ಇರಬೇಕಾಗುತ್ತೆ ಅನ್ನುವಂಥದ್ದು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತದೆ. ಗ್ರಾಮಗಳಲ್ಲಿ ಅಂದರೆ ದೇವಸ್ಥಾನಗಳಲ್ಲಿ, ಗ್ರಾಮಗಳಲ್ಲಿ, ಬೀದಿಗಳಲ್ಲಿ ಇಡುವಂತಹ ಗಣಪತಿ ಮೂರ್ತಿಯನ್ನು ಕೂರಿಸಿ ಹಬ್ಬ ಆಚರಣೆ ಮಾಡುವಂಥದ್ದು ಮೆಜರ್ಮೆಂಟ್ ಇರೋದಿಲ್ಲ. ಮನೆ ಒಳಗಡೆ ಗಣಪತಿ ಮೂರ್ತಿಯನ್ನು ಇಡುವಂಥದ್ದಾದರೆ ಒಂದು ಕಾಲ ಅಡಿಕಿನ್ನೂ ಕೂಡ ಮೇಲೆ ಇರಬಾರ್ದು. ಒಂದು ಕಾಲಡಿ ಅಂತಂದರೆ ಮ್ಯಾಕ್ಸಿಮಮ್ ಇಷ್ಟು ಬರುತ್ತದೆ. ಇಷ್ಟು ಗಣಪತಿ ಮೂರ್ತಿಯನ್ನು ತಂದು ನಾವು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡುವುದು ಒಂದು ಶುಭ, ಒಂದು ಸೂಕ್ತ ಅನ್ನುವಂಥದ್ದು. ಮತ್ತು ಶಾಸ್ತ್ರೋಕ್ತವಾಗಿ ಅಂತಂದರೆ ಪಂಚಾಂಗ ಹೇಳುತ್ತದೆ, ಶಕುನ ಶಾಸ್ತ್ರಗಳು ಅನ್ನುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಮನೆ ಒಳಗಡೆ ತರುವಂಥದ್ದು ಗಣಪತಿಯನ್ನು ತರುವ ಸಂದರ್ಭದಲ್ಲಿ ಆಗುವಂತಹ ಅಡಚಣೆಗಳನ್ನು ಕೂಡ ನಾವು ಗಮನಿಸಬೇಕಾಗುತ್ತದೆ. ಮತ್ತು ಮನೆ ಕುಟುಂಬದಲ್ಲಿ ವಂಶಸ್ಥರಲ್ಲೂ ಕೂಡ ಯಾವುದಾದ್ರೂ ಕೂಡ ಸೂತಕಗಳಿದಾವ ಅನ್ನುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತದೆ. ನನ್ನ ಕುಟುಂಬಕ್ಕೆ ಸಂಬಂಧಪಡೋದಲ್ಲ, ಎರಡನೇ ತಲೆ ಆಗೋಯ್ತು, ಮೂರನೇ ತಲೆ ಆಗೋಯ್ತು, ಐದನೇ ತಲೆ ಆಗೋಯ್ತು, ನಮ್ಮ ಕುಟುಂಬದಲ್ಲಿ ಯಾವುದೋ ಒಂದು ಸೂತಕ ಇದೆ, ಅವ್ರಿಗೆ ಸಂಬಂಧಪಟ್ಟಿದ್ದು ನಮಗಲ್ಲ ಅಂತಂದಾಗ ಖಂಡಿತವಾಗಲೂ ಕೂಡ ನಮಗೆ ಗೊತ್ತಿದ್ದು ಗೊತ್ತಿಲ್ಲದಿರನೇ ಮಾಡುವಂತಹ ಕೆಲವು ತಪ್ಪುಗಳಿಂದ ನಾವು ಜನ್ಮದಲ್ಲಿ ಈವಾಗಿನ ಈಗಿನ ಜನ್ಮದಲ್ಲೇ ಅನುಭವಿಸಬೇಕಾಗಿರುವಂತಹ ಕಷ್ಟ ಕಾರ್ಪಣ್ಯಗಳಿಗೆ ಗುರಿ ಆಗುತ್ತೇವೆ. ಆದ ಕಾರಣದಿಂದ ಈ ದಿನದಲ್ಲಿ ಅಂತಂದರೆ ಚತುರ್ಥ ತಿಥಿ ಚಿತ್ತಾ ನಕ್ಷತ್ರದಲ್ಲಿ ಗಣೇಶ ಚತುರ್ಥಿಯ ದಿನದಂದು ಗಣಪತಿ ಹಬ್ಬವನ್ನು ಆಚರಣೆ ಮಾಡುವಂತಹ, ಅಂದರೆ ವಿಶೇಷವಾಗಿ ಗಣಪತಿ ವಿಗ್ರಹವನ್ನು ತರುವಂತಹವರಿಗೆ ಮಾತ್ರನೇ ಹೇಳ್ತಾ ಇದ್ದೀವಿ. ಮಾಡುವಂಥವರು ತುಂಬ ವಿಶೇಷವಾಗಿ ಶಕುನಶಾಸ್ತ್ರವನ್ನು ಕೂಡ ನಾವು ಪಾಲಿಸಬೇಕಾಗುತ್ತದೆ. ಮತ್ತು ಮನೆ ಅಂಗಳದಲ್ಲಿ, ಮನೆ ಒಳಗಡೆ ದಿಷ್ಟಿದೋಷಗಳು ಮತ್ತು ಶಾಸ್ತ್ರೋಕ್ತವಾಗಿ ಮಾಡುವಂತಹ ಪೂಜಾ ವಿಧಾನಗಳಿಂದ ನಾವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಸಿದ್ಧಿ ಆಗಬೇಕು. ವರಸಿದ್ಧಿ ವರಸಿದ್ಧಿ vinayaka ನನ್ನು ಆಚರಣೆ ಮಾಡುವಂಥವರು ಪ್ರತಿಯೊಬ್ಬರೂ ಕೂಡ ಈ ಚತುರ್ಥ ತಿಥಿನಲ್ಲಿ, ಚಿತ್ತ ನಕ್ಷತ್ರದಲ್ಲಿ ನಾವು ಮಾಡಲೇಬೇಕಾದಂತಹ ಸಂಪ್ರದಾಯಗಳು ಎಲ್ಲವೂ ಕೂಡ ಮೂಢನಂಬಿಕೆಗಳಲ್ಲ. ಆದ ಕಾರಣದಿಂದ ನಮ್ಮ ತನು ಮನದಿಂದ ಭಯ ಭಕ್ತಿಯಿಂದ ಆಚರಣೆ ಮಾಡುವಂಥದ್ದು ಒಂದು ಶುಭ ಸೂಚನೆ.